Hello, welcome back to my YouTube channel. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸಾಯಿತು. ಹುತ್ತಕ್ಕೆ ಹಾಲೆರೆಕ್ಕೆ ಹೋಗಿಲ್ಲ, ತೋಪಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಮನೆ ಹತ್ರ ಇದ್ದಿದ್ದು ಹುತ್ತ ಇಟ್ಯಾಚಲಿ ಏನೋ ಇದು ಮಾಡೋಕ್ಕೋಗಿ ಹುತ್ತನೇ ಇದು ಮಾಡಿಬಿಟ್ಟಿದ್ದಾರೆ. ಅದಕ್ಕೋಸ್ಕರ ರಾಜುನು ಡ್ಯೂಟಿಯಿಂದ ಬರಲಿ ಅಂತ ವೇಟ್ ಮಾಡ್ತಿದ್ದೆ. ರಾಜು ಇವಾಗ ಬಂತು. ಇವಾಗ ಕಿಚಡಿ ಮತ್ತು ನಮ್ಮ ಕಡೆ ಎಲ್ಲ ತರಕಾರಿನೂ ಹಾಕಿ ಸಾಂಬಾರು ಮಾಡ್ತೀವಿ. ಅದೇ ತರಕಾರಿ ಎಲ್ಲ ತೋರಿಸಿದ್ದೀನಿ ನಿಮಗೆ ಯಾವ ರೀತಿ ಏನು ಅಂತ ವೀಡಿಯೋದಲ್ಲಿ ನೋಡಿ. ಕಿಚಡಿಯನ್ನು ಎಲ್ಲ ರೀತಿ ತರಕಾರಿ ಹಾಕಿ ಮಾಡಿರೋ ಸಾರು ರಾಜು ತಿಂತಾ ಇದ್ದಾರೆ. ರಾಜು, ಹೇಗಿದೆ ಟೇಸ್ಟು?
ಚೆನ್ನಾಗಿದೆ.
ಹೌದಾ?
Chicken chicken.
ಹ್ಞೂ, ಚಿಕನ್ ಅದು. ತರಕಾರಿ ಸರಿಯಾಗಿ ತಿನ್ನಲ್ಲ ನೀನು. ತಿನ್ನೋದು ಅಂದರೆ ಆಗೋದಿಲ್ಲ ರಾಜುಗೆ. ಬರೀ ಅದಾದ ಹಾಕೋದು, ಅದೇ ಚಿಪ್ಸು, ಖಾರ, ಕುರ್ಕುರೆ ಅವು ಚೆನ್ನಾಗಿ ಹೋಗುತ್ತೆ ಮಾತ್ರ. ತರಕಾರಿ ತಿಂದರೆ ಒಳ್ಳೆಯದು, ಹೆಲ್ದಿ ಅಂತ ಗೊತ್ತಿಲ್ಲ. ಎಷ್ಟು ಹೇಳ್ಕೊಟ್ರು ಅದೇನೋ ನಾಯಿ ಬಲ ಡೊಂಕು ಅಂತಾರಲ್ಲ, ಆ ರೀತಿ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ಕಿಚಡಿ ಎಲ್ಲ ಊಟ ಮಾಡ್ತಿದ್ದೀವಿ. ಇವಾಗ ಹೋಗಬೇಕು, ಅಲ್ಲಿ ತನಿ ಎರ್ಕೊಂಬರ್ಬೇಕು. ನಮ್ಮಮ್ಮ ಉಪವಾಸ ಐತೆ. ನಾನು ಅಂದರೆ ಪಾಪುಗೆ ಹಾಲು ಇನ್ನೂ ಬಿಡಿಸಿವಲ್ಲ, ಅದಕ್ಕೋಸ್ಕರ ನಾನು ಉಪವಾಸ ಇಲ್ಲ. ರಾಮನಾಥ್ಪುರಕ್ಕೆ ಹೋಗಿದ್ವಲ್ಲ, ಆವಾಗ ತಿಂಡಿ ಮಾಡಿದೆ, ಅಲ್ಲೇ ಹಣ್ಣುಕಾಯಿ ಮಾಡಿಸ್ಕೊಬಂದಿದ್ದೆ. ಅದಕ್ಕೋಸ್ಕರ ನಾನೇನು ಉಪವಾಸ ಮಾಡಲಿಲ್ಲ. ಊಟ ಮಾಡೋಕ್ಕೆ ಅಂದ್ಬಿಟ್ಟು ಇವಾಗ ರಾಜುನು ಬಂತಲ್ಲ, ಊಟ ಹಾಕ್ಕೊಂಡು ಕೂತಿದ್ದೀವಿ. ಊಟ ಮಾಡಬೇಕು ಇವಾಗ. ವೀಡಿಯೋದಲ್ಲಿ ಅಲ್ಲೋಗಿ ಪೂಜೆ ಮಾಡಿ, ನಾವು ಸಿಂಪಲಾಗೇ ಮಾಡೋದು. ನೀವು ಅದೇ ರೀತಿ ಮಾಡಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಕಿಚಡಿ ಈ ಥರ ತರಕಾರಿ ಸಾರು ಮಾಡಿದ್ರು ಅಷ್ಟೇ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನಾನು ಪೂಜಾ ಇವಾಗ ಹುತ್ತ ಪೂಜೆ ಮಾಡ್ಕೊ ಬರಕ್ ಹೋಗ್ತಾ ಇದ್ದೀವಿ. ಅದು ಎಲ್ಲಿಗೆ ನೋಡಿ ಹೊಡಿತಾ ಇದೆ ಅಂತ ಝೂಮ್ ಹಾಕಿದ್ದೀನಿ ನೋಡಿ, ಹೆಂಗ್ ಕಾಣಿಸ್ತಿದೆ. ಹೆಂಗೆ ಬೆಳಗಾಗ್ಬಿಟ್ಟಿದ್ದೀನಿ, ಫುಲ್ಲ ಬಿಸಿಲಿಗೆ ಬೆಳಗಾಗಿರೋದು. ಹೆಂಗ್ ಕಾಣಿಸ್ತಾ ಇದೆ ನೋಡಿ, ಈ ಕಡೆಯಿಂದ ಸಖತ್ತಾಗಿ ಕಾಣಿಸ್ತಾ ಇದೆ ಬೆಳ್ಳಗೆ ನೋಡಿ. ಕಾಲ್ ತೊಳೆಯೋಣ ಅಂತ ಬಂದ ನೋಡಿ, ಇಲ್ಲೇ ಒಳ್ಳೆ ಚೆನ್ನಾಗಿ ನೀರು ಬರುತ್ತೆ ಕಾಲ್ಗಿಲೆಲ್ಲ ತೊಳೆಯೋಕೆ. ಪೂಜಾ ಎಲ್ಲಾರು ಕರ್ಕೊಬಂದ್ರೆ ಬರೀ ನನ್ನ ಕೈನೇ ಎಲ್ಲ ಕೆಲಸ ಮಾಡಿಸ್ತಾಳೆ ನೋಡಿ. ಇಲ್ಲಿ ಫೋನ್ ಕೊಟ್ಟವಳೆ, ಪೂಜೆ ಕೊಟ್ಟವಳೆ.
ಓ ಭ್ರಮೆ, ಬರೀ ಭ್ರಮೆ.
ನಾವು ಬಂದಿರೋ ದೇವಸ್ಥಾನನೇ ಇದು. ನಿಮ್ಗಾಲೇ ಇದ್ರ ಬಗ್ಗೆ ಎಲ್ಲ ಗೊತ್ತು, ಹೇಳಿದ್ದೀವಿ. ಜಾಸ್ತಿ ಏನು ಹೇಳೋಕ್ಕೋಗಲ್ಲ, ಇವಾಗೆಲ್ಲ ಗೊತ್ತೈತೆ ನಿಮಗೆ.
ಸುಳ್ಳು, ಬರೀ ಕೈ ತೊಳೆ ತನಕ ಅಷ್ಟೇ ಕೊಟ್ಟಿರೋದು. ಇಲ್ಲಿ ನೋಡಿ, ನಾನೇ ಇಟ್ಕೊಬರೋದು ಲಗೇಜು, ಬರೀ ಡವು.
ಧರ್ಮಕ್ಕೆ ಹಿಡ್ಕೊ ಬತ್ತಾಳ, ಕಟ್ಕೊಂಡ್ಲು ಮದುವೆ ಮಾಡ್ಕೊಂಡು.
ಇದು ನವಗ್ರಹ, 9 ನವಗ್ರಹಗಳು. ಇದ್ಯಾರು ಗೊತ್ತಾ? ನಮ್ಮ ಗಣಪತಿ, ತುಳಸಿ ಕಟ್ಟೆ, ಲಿಂಗರೂಪಿ ಶಿವ. ಇದ್ಯಾರು? ನಮ್ಮ ಬಾಸ್. ಇವರೇ ಬಸವಣ್ಣ. ನಾಗದೇವತೆ. ದೇವ್ರದ್ದು ಪೂಜೆ ಎಲ್ಲ ಮುಗೀತು, ಮುಗಿಸ್ಕೊಂಡು ಈಗ
ಮಲ್ಲಿಗೆ ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೋಸ್ಕರ ತಾಯಿ ತಲೆ ಮೇಲಿಂದ ತಗೊಂಡು ಮುಡ್ಕೊಂಡೆ. ಹಾಗೆ ಪೂಜೆ ಮಾಡ್ತಿದ್ದೆ, ಆ ತಾಯಿ ತಲೆ ಮೇಲಿಂದ ಹೂವು ಬೀಳ್ತು, ಏನೋ ಒಂಥರ ಖುಷಿ ಆಯಿತು.
ಪೂಜಾ ಗಾಯ ಮಾಡವಳೆ ನನಗೆ ಇಲ್ಲಿ.
ಹಾಂ, ತಾನೇ ಸ್ವಲ್ಪ ಗಾಯ ಏನಾದರೂ ಸೊಳ್ಳೆ ಗಿಳೆ ಕಡಿತು ಅಂದರೆ ಕೆರ್ಕೊಂಡು ಗಾಯ ಮಾಡ್ಕೊಂಡಿರೋದು ನೋಡಿ ಈಗ ಥರ.
ಇಲ್ಲ, ಇಲ್ಲ. ಪೂಜಾ ನೆನ್ನೆ ಹೊಡೆದು ಗಾಯ ಮಾಡಿರೋದು ನನಗೆ.
ಕಿಚುಡಿಗೆ ಎಲ್ಲ ತರಕಾರಿ ಹಾಕಿ ಮಾಡಿದ್ರೆ ಅದನ್ನ ಮಾತ್ರ ಸರಿಯಾಗಿ ತಿನ್ನಲಿಲ್ಲ. ಮಿಶ್ಚದು ಸಣ್ಣ ಪುಟ್ಟ ಇರುತ್ತಲ್ಲ ತಿಂಡಿ ಪೋತ, ಆದರೆ ತರಕಾರಿ ಮಾತ್ರ ಸರಿಯಾಗಿ ತಿನ್ನೋದಿಲ್ಲ, ಸಿಟ್ಟು ಬರುತ್ತೆ.
ಇದೇ ದೇವಸ್ಥಾನದಲ್ಲಿ ನಾಗಪ್ಪ ಇರೋದು.
ಹೌದು.
ನಾಗಪ್ಪ ಬರುತ್ತೆ, ಪೂಜೆ ಮಾಡಿದ್ದೀವಿ.
ಆ ನಾಗದೇವತೆ ಎಲ್ರಿಗೂ ಒಳ್ಳೇದು ಮಾಡಲಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಿದ್ದೀರಾ,
ಆದಷ್ಟು ಸಪೋರ್ಟ್ ಮಾಡಿ.
ಛತ್ರಿ ಎಷ್ಟು ಅಂತ. ಕಟ್ಬಿಟ್ಟಿದ್ದಾರೆ. ಇದರಲ್ಲೇ ಒಂದು ಐತೆ ಇದಕ್ಕೆ.
ಕಳಿಸ್ತೀನಿ ಅದು.
ಇದು ಇಲ್ಲೇ ಐತೆ.
ಪೂಜೆ ಎಲ್ಲ ಮುಗಿಸ್ಕೊಂಡು ಪೂಜನ್ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಹಲೋ ಪೂಜಾ, ಡ್ಯಾನ್ಸ್ ಮಾಡು ಹೋಗಿ ಬೊಮ್ಮಂಗೆ ಬೊಮ್ಮಂಗೆ. ಅವರು ಬೇರೆ ಯಾರೋ ಅಲ್ಲ, ಪೂಜಾ ಅವರ ದೊಡ್ಡಮ್ಮ, ಅವ್ರಿಗೆ ಗುದಿತೀನಿ ಅಂತ ಹೇಳಿದ್ದು. ಹಲೋ ಪೂಜಾ? ಹೌದು, ಸೀರಿಯಸ್ ಆಗಲ್ಲ, ಆಮೇಲೆ ಸೀರಿಯಸ್ ಆಗಿ ಅಂದ್ಕೊಂಡು. ನೋಡಿ ಎಷ್ಟು ರೀತಿ ಸಕಲ ಕಾಣಿಸ್ತಾ ಇದೆ. ಮುಂದೆ ಮಿಸ್ ಆಗೋಯ್ತು ಮುಂದೆ.
ನಾಗರ ಪಂಚಮಿ ಏನಕ್ಕೆ ಆಚರಿಸ್ತಾರೆ ಅಂತ ಹೇಳಿದ್ರೆ, ಯಾವಾಗ ಆಚರಿಸ್ತಾರೆ ಅಂತ ಹೇಳಿದ್ರೆ, ನಾವು ಇದನ್ನು ಶ್ರಾವಣ ಮಾಸ ಶುಕ್ಲ ಪಕ್ಷ ಇರುತ್ತಲ್ಲ ಪಂಚಮಿ, ಆವಾಗ ಇದನ್ನು ಆಚರಿಸ್ತಾರೆ. ಈ ದಿನದಂದು ನಾಗದೇವತೆಯನ್ನು ಪೂಜಿಸಲಾಗುತ್ತದೆ ಅಂತ ಹೇಳ್ತಾರೆ. ನಾನು ಸ್ವಲ್ಪ ಅಲ್ಪ ಸ್ವಲ್ಪ ಕೇಳಿದ್ದೀನಿ. ಆಮೇಲೆ ಇದು ಪೂಜೆಯ ಅಂಗವಾಗಿ ದೇವಸ್ಥಾನ ಹಾಗೂ ಹುತ್ತಗಳಿಗೆ ಭೇಟಿ ನೀಡಿ ಎಲ್ಲರೂ ಪ್ರತಿಯೊಬ್ಬರು ಒಂದೊಂದು ಕಡೆ ಮಾಡ್ತಾರೆ ಅನಿಸುತ್ತೆ, ಒಂದೊಂದು ಕಡೆ ಮಾಡಲ್ಲ ಅನಿಸುತ್ತೆ, ಗೊತ್ತಿಲ್ಲ ನನಗೆ. ಆದರೆ ನಮ್ಮೂರಲ್ಲಿ ವರ್ಷ ವರ್ಷವೂ ನಾವು ಮಾಡ್ತೀವಿ. ಆಮೇಲೆ ಎಲ್ಲ ಕೆಡುಕಿಂದ ನಮಗೆ ಒಳ್ಳೆಯದಾಗಲಿ ಅನ್ನೋದಕ್ಕೋಸ್ಕರ ನಾವು ಈ ನಾಗರ ಪಂಚಮಿನ ಆಚರಿಸ್ತೀವಿ. ಆಮೇಲೆ ನಾವು ನಮಗೆ ಒಳ್ಳೇದಾಗಲಿ, ಕೆಡುಕಾಗಿರೋದೆಲ್ಲ ಒಳ್ಳೇದಾಗಲಿ ಅಂತ ಕೆಲವ್ರು ಏನು ಮಾಡ್ತಾರೆ ಅಂದರೆ ಬೆಳ್ಳಿ ಆಭರಣ ಅರ್ಪಿಸ್ತಾರೆ. ಮತ್ತು ಹಾಲು ಮತ್ತು ಬಾಳೆಹಣ್ಣು, ಹಣ್ಣು ತುಪ್ಪ ಎಲ್ಲ ಹಾಕ್ತಾರೆ. ತುಪ್ಪ ಎಲ್ಲ ಹಾಕಿ ಉಪವಾಸ ಇದ್ದು ಈ ವ್ರತನ ಆಚರಿಸ್ತಾರೆ ಕೆಲವರು. ನಾವು ಹೇಗೆ ಮಾಡ್ತೀವಿ ಅಂದರೆ, ನಾನು ಉಪವಾಸ ಇರ್ತೀವಿ, ಆದರೆ ಈ ವರ್ಷ ಉಪವಾಸ ಇಲ್ಲ. ನಮ್ಮಮ್ಮ ವರ್ಷ ವರ್ಷವೂ ಉಪವಾಸ ಇರ್ತಾರೆ. ಬೆಳಿಗ್ಗೆಯಿಂದ ತನಿ ಏರೋ ತನಕ ಉಪವಾಸ ಇದ್ದು, ಆಮೇಲೆ ಹೇಗೆ ಹೇಗೆ ಅಂದರೆ ಕಿಚುಡಿ ಮಾಡ್ತಾರೆ. ಕಿಚುಡಿ, ಪಾಯಸ, ಆಮೇಲೆ ತರಕಾರಿ, ಯಾವ್ಯಾವ ತರಕಾರಿ ಇರುತ್ತೆ ಆ ತರಕಾರಿ ಎಲ್ಲ ಮಾಡಿ ದೇವ್ರಿಗೆ ಎಡೆಗಿಡ್ತಾರೆ. ಆಮೇಲೆ ಬಾಳೆದೆಲೆ, ಉಪವಾಸ ಇರ್ತೀವಲ್ಲ, ಬಾಳೆದೆಲೆಯಲ್ಲಿ ಊಟ ಮಾಡ್ತಾರೆ. ಆಮೇಲೆ ಈ ಹಬ್ಬವು ಅಣ್ಣ ತಂಗಿ ಇಬ್ಬರೂ ಸೇರಿ ಪೂಜಿಸಲ್ಪಡುವ ಹಬ್ಬ ಅಂತಲೂ ಹೇಳ್ತಾರೆ ಅಲ್ವಾ. ಅಣ್ಣ ತಂಗಿ ಫಿಲಮೇ ಇದೆಯಲ್ಲ, ಆಮೇಲೆ ಇನ್ನೊಂದು ಅದೇ ರೀತಿಲಿ ಇನ್ನೊಂದು ಯಾವುದೋ ಫಿಲಮ್ ಇದೆ, ಅದು ನನಗೆ ಗೊತ್ತಿಲ್ಲ, ಮರ್ತ್ಕೊಬಿಟ್ಟಿದ್ದೀನಿ ಆವಾಗ ನೋಡಿದ್ದು. ನಮ್ಮಮ್ಮನೂ ಪೂಜೆ ಎಲ್ಲ ಮುಗಿಸಿ ಅವರು ಬಾಳೆದೆಲೆಯಲ್ಲಿ ಊಟ ಮಾಡಿದ್ರು. ನಾನು ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ನಾನು ಈ ಸಲ ಉಪವಾಸ ಇರಲಿಲ್ಲ. ಪೂಜೆ ಮಾಡಿ ಇಬ್ಬರು ಹೋಗ್ಬಿಟ್ಟು ಬಂದ್ವಿ. ಎಲ್ರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡೆ. ಪೂಜೆ ಮಾಡ್ಬೇಕಾದ್ರೆ ತಾಯಿ ವರ ಕೊಟ್ಟರು, ಏನೋ ಒಂಥರ ಖುಷಿ ಆಯಿತು.